ಪ್ರೈವೇಟೈಸೇಷನ್ ಆಫ್ education ಪ್ರತಿ ಅಕ್ಷರಕ್ಕೂ ಬೆಲೆ ಕಟ್ಟುತ್ತೆ, ಅಕ್ಷರ ಕಲ್ತವನ್ಗಲ್ಲ. ಸಮಾಜದಲ್ಲಿ ಸರ್ಕಾರಿ ಕೆಲಸ ಬೇಕು, ಸರ್ಕಾರಿ ಶಿಕ್ಷಣ ಬೇಡ ಅನ್ನೋ ಮೈಂಡ್ ಸೆಟ್ ಬದಲಾಗಬೇಕು. ಕ್ಲಾಸ್ ರೂಮ್ನಲ್ಲಿ ಬೆಂಚ್ ಸರಿ ಇಲ್ಲ ಅಂತ ಯಾವ ವಿದ್ಯಾರ್ಥಿನೂ ಫೇಲ್ ಆಗಿಲ್ಲ ಸರ್. ಸಂವಿಧಾನ ರಚಿಸಿದವರು, ಸಿಲೆಬಸ್ ಬರೆದವರು, ವಿಜ್ಞಾನಿಗಳು, ದೊಡ್ಡ ದೊಡ್ಡ ಸಾಹಿತಿಗಳು, ಹೆಮ್ಮೆಯ ಕವಿಗಳು ಎಲ್ಲರೂ ಓದಿದ್ದು ಸರ್ಕಾರಿ ಕಾಲೇಜುಗಳಲ್ಲೇ. ಸರ್ಕಾರಿ ಶಿಕ್ಷಣ ಇಲ್ದಿದ್ರೆ ನೀವು ಅಲ್ಲಿರ್ತಿರ್ಲಿಲ್ಲ, ನಾನೆಲ್ಲಿರ್ತಿರ್ಲಿಲ್ಲ.
ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ನಮ್ಮ ಚಾನೆಲ್ AWare ಅಂಡ್ BWhere ಗೆ ಸುಸ್ವಾಗತ. ಇಂದು ನಾನು ಡಿಸ್ಕಸ್ ಮಾಡಬೇಕು ಅಂತ ಹೋಗ್ತಾ ಇರೋ ವಿಷಯ ಸರ್ಕಾರಿ ಶಾಲೆ ಉಳಿಸಿ ಭಾಗ ಎರಡು. ಪುನೀತ್ ರಾಜ್ಕುಮಾರ್ ಅವರ ಯುವರತ್ನ ಸಿನಿಮಾವನ್ನು ತಾವೆಲ್ಲರೂ ನೋಡಿರಬಹುದು. ಅದು ಅವರ ಕಟ್ಟಕಡೆಯ ಸಿನಿಮಾ. ಅದ್ಭುತ ಸಾಮಾಜಿಕ ಕಳಕಳಿ ಇದ್ದಂತಹ ಒಬ್ಬ ನಟನಿಗೆ ಇಂತಹ ಸಾಮಾಜಿಕ ಜವಾಬ್ದಾರಿಯ ಸಿನಿಮಾ ಸಿಕ್ಕಿದ್ದು ನಿಜಕ್ಕೂ ಖುಷಿ ಅನ್ಸುತ್ತೆ. ನಾನು ಈ ವಿಡಿಯೋದಲ್ಲಿ ಹೇಳುವ ವಿಷಯ ಹಾಗೂ ಈ ಸಿನಿಮಾದಲ್ಲಿ ಇರುವ ವಿಷಯ ಎರಡಕ್ಕೂ ಏನು ವ್ಯತ್ಯಾಸ ಇಲ್ಲ. ನಮ್ಮ ಸರ್ಕಾರಿ ಶಾಲೆಗಳ ಸ್ಥಿತಿ ಈಗ ಯಾವ ಮಟ್ಟಕ್ಕೆ ಇಳಿದಿದೆ, ವರ್ಷದಿಂದ ವರ್ಷಕ್ಕೆ ಎಷ್ಟೋ ಶಾಲೆಗಳು ಹೇಗೆ ಮುಚ್ಚಲ್ಪಡುತ್ತಿವೆ, ಇದಕ್ಕೆಲ್ಲ ಜವಾಬ್ದಾರಿ ಯಾರು? ಸಾಮಾನ್ಯ ಪ್ರಜೆಗಳಾಗಿ ನಾವು ಏನ್ ಮಾಡಬೇಕು, ಸರ್ಕಾರ ಏನ್ ಮಾಡಬೇಕು, ನಮಗೆ ಯಾರಿಗೂ ಸರ್ಕಾರಿ ಶಾಲೆಗಳೇ ಬೇಡವಾ? ಇದಕ್ಕೆಲ್ಲ ಉತ್ತರ ಹುಡುಕೋಕ್ಕೆ ಈ ಒಂದು ಸಣ್ಣ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಒಂದು ಅಭಿಯಾನವನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ. ನಮ್ಮ ಮಕ್ಕಳನ್ನ ಫ್ಯಾನ್ಸಿ ಖಾಸಗಿ ಶಾಲೆಗಳಿಗೆ ಕಳುಹಿಸುವ ನಮ್ಮದೇ ನಿರ್ಧಾರ ಇವತ್ತು ಶಿಕ್ಷಣವನ್ನ ವ್ಯಾಪಾರವಾಗಿ ಪರಿವರ್ತಿಸಿ ಒಂದು ವಸ್ತು ತರ ಮಾರೋ ಹಾಗೆ ಮಾಡಿದೆ ಅಲ್ವಾ ಸ್ನೇಹಿತರೆ. ಮಧ್ಯಮ ವರ್ಗ, ಕೆಳವರ್ಗಕ್ಕೆ ಸೇರಿದ ನಮಗೆ ಸರ್ಕಾರಿ ಶಾಲೆಗಳು ನಮ್ಮ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಕೊಡುವಂತೆ ಸುಸಜ್ಜಿತವಾಗಿರಬೇಕು. ಹಾಗೆ ಮಾಡುವಂತೆ ನಾವು ಸರ್ಕಾರದ ಮೇಲೆ ಒತ್ತಡ ಹೇರಬೇಕು ಅಂತ ಯಾವತ್ತೂ ಯೋಚನೆನೇ ಬಂದಿಲ್ವಾ? ಪ್ರತಿದಿನ ಬೆಳಿಗ್ಗೆ ನಮ್ಮ doctors, lawyers, engineers, civil service employees, professors ಇವರೆಲ್ಲ ತಮ್ಮ ಮಕ್ಕಳೊಂದಿಗೆ ಎ ಸಿ ಶಾಲಾ ಕಾಲೇಜು ಬಸ್ಗಳಿಗಾಗಿ ಕಾಯ್ತಿರುವುದನ್ನು ನೋಡಿದಾಗ ನಮ್ಮ ದೇಶದ ಮತ್ತೊಂದು ಕಠೋರ ಸತ್ಯವನ್ನು ನಾವು ನೆನಪಿಸ್ಕೋಬಹುದು. ಏಕೆಂದರೆ ಬಣ್ಣ ಮಾಸಿದ ಹರಿದ ಬಟ್ಟೆಗಳನ್ನು ಧರಿಸಿದ ಪಾಪದ ಬಡ ಮಕ್ಕಳು ಹತ್ತಿರದ ಪುರಸಭೆಯ ಶಾಲೆಗಳ ಕಟ್ಟಡದ ಕಡೆಗೆ ನಡೆದುಕೊಂಡು ಹೋಗುವುದನ್ನು ಕೂಡ ನಾವು ಅದೇ ಸಮಯದಲ್ಲಿ ನೋಡ್ತೇವೆ. ಖಾಸಗಿ ಶಾಲೆಗಳ ಅಟ್ಟಹಾಸಕ್ಕೆ ಸಿಕ್ಕಿ ದಿನದಿಂದ ದಿನಕ್ಕೆ ಒಂದೊಂದು ಸರ್ಕಾರಿ ಶಾಲೆಗಳು ಉಸಿರು ಕಟ್ಟಿ ಸಾಯ್ತಾ ಇದೆ. ದಿನಕ್ಕೊಂದು ಸರ್ಕಾರಿ ಶಾಲೆ ಮುಚ್ಚಿ ಹೋಗ್ತಾ ಇದ್ರು ನಾವೆಲ್ಲ ಯಾಕೆ ಕೈಕಟ್ಟಿ ಕೂತಿದ್ದೀವಿ? ಖಾಸಗಿ ಶಾಲೆಗಳಿಗೆ ಒಂದೊಂದು ಮಗುವಿನ ಪೋಷಕರು ಕೂಡ ಮನುಷ್ಯರಂತೆ ಕಾಣಿಸ್ತಾ ಇಲ್ಲ, ಅವರಿಗೆ ಎ ಟಿ ಎಂ ಮೆಷಿನ್ಗಳ ತರ ಕಾಣಿಸ್ತಾ ಇದ್ದಾರೆ. ವರ್ಷದಿಂದ ವರ್ಷಕ್ಕೆ ಶುಲ್ಕ ಹೆಚ್ಚಳ ಆಗ್ತಾನೆ ಇದೆ. ಅದರ ಜೊತೆಗೆ ಅವರು ಹೇಳೋ ಅಂಗಡಿಗಳಲ್ಲೇ ಪುಸ್ತಕ ತಗೋಬೇಕು, ಯೂನಿಫಾರ್ಮ್ ತಗೋಬೇಕು, ಶೂ ಕೂಡ ಅವರ ಅಂಗಡಿಯಲ್ಲೇ ಆಗ್ಬೇಕು. ಶಾಲೆ ನಡೆಸೋರು ಬರೀ ಶಾಲೆಗಳನ್ನ ನಡೆಸ್ತಾ ಇಲ್ಲ, ಅಲ್ಲೇ ಕ್ಯಾಂಟೀನ್ ವ್ಯಾಪಾರ, ಬಟ್ಟೆ ವ್ಯಾಪಾರ, ಶೂ ವ್ಯಾಪಾರ, ಪುಸ್ತಕಗಳ ವ್ಯಾಪಾರ ಎಲ್ಲವನ್ನೂ ಮಾಡ್ತಾ ಇದ್ದಾರೆ. ಆದರೆ ಅದಕ್ಕೆ ಖಾಸಗಿ ಶಾಲೆಗಳು ಕೊಡ್ತಾ ಇರೋ ಲೇಬಲ್ ಮಾತ್ರ ಸೌಲಭ್ಯ, ಎಲ್ಲವೂ ಒಂದೇ ಸೂರಿನಡಿ ಲಭ್ಯ.
ಸರಿ ಸ್ನೇಹಿತರೆ, ನಿಮಗೆ ಈಗ ಇನ್ನೊಂದು ವಿಷಯ ಹೇಳ್ತೀನಿ. ಇದರಲ್ಲಿ ಖಾಸಗಿ ಶಾಲೆ ನಡೆಸ್ತಾ ಇರೋರ್ದು, ಅಲ್ಲಿ ಕೆಲಸ ಮಾಡೋ ಶಿಕ್ಷಕರು, ಕೆಲಸಗಾರರು ಇವ್ರದೆಲ್ಲ ಏನು ತಪ್ಪಿಲ್ಲ ಅಲ್ವಾ? ಅವರ ಶಾಲೆಗೆ ಬೇಡಿಕೆ ಇದೆ, ಅದಕ್ಕೋಸ್ಕರ ಅವರು ಬಾಯಿಗೆ ಬಂದ ಹಾಗೆ ಫೀಸ್ ಹೇಳ್ತಾರೆ, ತಮ್ಮದೇ ರೂಲ್ಸ್ಗಳನ್ನ ಮಾಡ್ತಾರೆ, ಬೇಕಾದರೆ ಸೇರಿಸಿ, ಇಲ್ಲ ಅಂದ್ರೆ ಬಿಡಿ ಅಂತಾರೆ. ಅದರಲ್ಲಿ ಅವರು ಏನು ತಪ್ಪು? ಅಷ್ಟೆಲ್ಲ ದುಡ್ಡು ಸುರಿದು ಕಟ್ಟಡ ಕಟ್ಟಿಲ್ವಾ? ನೂರಾರು ಜನರಿಗೆ ಕೆಲಸ ಕೊಟ್ಟಿಲ್ವಾ? ಸೌಲಭ್ಯಗಳನ್ನು ಮಾಡಿಕೊಟ್ಟಿಲ್ವಾ? ನಾವು ನಮ್ಮ ಕೈಲಿ ಇದ್ದ ಬೆಣ್ಣೆಯನ್ನ ಬಿಟ್ಟು ಇನ್ನೊಬ್ಬರ ಬಾಯಲ್ಲಿ ಇರುವ ತುಪ್ಪದ ಎಂಜಲು ನೆಕ್ಕೋಕೆ ಹೋಗಿದ್ದು ನಮ್ಮ ತಪ್ಪಲ್ವಾ? ಜ್ಞಾನ ದೇಗುಲವಿದು, ಕೈ ಮುಗಿದು ಒಳಗೆ ಬಾ ಅಂತ ನಮ್ಮನ್ನ ಸ್ವಾಗತಿಸಿ ಉತ್ತಮರಲ್ಲಿ ಅತ್ಯುತ್ತಮ ಶಿಕ್ಷಕರು ಇದ್ದು ಸರ್ಕಾರಿ ಶಾಲೆಗಳನ್ನ ಬಿಟ್ಟು ಖಾಸಗಿ ಶಾಲೆಗಳನ್ನ ಕಡೆ ಮುಖ ಮಾಡಿದ್ದು ನಮ್ಮದೇ ತಪ್ಪು ಅಲ್ವಾ? ಆದರೆ ಈಗ ನೀವು ಹೇಳ್ತೀರಾ, ನಾವೇನು ಬೇಕು ಅಂತ ಸರ್ಕಾರಿ ಶಾಲೆಗಳನ್ನ ಬಿಟ್ಟು ಖಾಸಗಿ ಶಾಲೆಗಳಿಗೆ ನಮ್ಮ ಮಕ್ಕಳನ್ನ ಸೇರಿಸ್ಲಿಲ್ಲ, ಸರ್ಕಾರಿ ಶಾಲೆಗಳು ಬೀಳೋ ಸ್ಥಿತಿಗೆ ಬಂದಿದೆ, ಶಾಲೆಗೆ ಹೋದರೆ ನಮ್ಮ ಮಕ್ಕಳು ಬಿಲ್ಡಿಂಗಿಂದ ಜೀವಂತವಾಗಿ ಬರ್ತಾರೋ ಇಲ್ವೋ ಅನ್ನೋ ಸ್ಥಿತಿ ಇದೆ. ಇನ್ನು ಪುಸ್ತಕಗಳ ಕತೆ ಕೇಳಿದ್ರೆ ಗೋವಿಂದ, ಯಾವ ಪಾಠ ಇರಬೇಕು, ಮಕ್ಕಳು ಏನನ್ನ ಕಲಿಯಬೇಕು ಅನ್ನೋದನ್ನ ನಮ್ಮ ರಾಜಕಾರಣಿಗಳು ಡಿಸೈಡ್ ಮಾಡ್ತಾ ಇದ್ದಾರೆ. ಅವರ ಕಿತ್ತಾಟಗಳು ಮುಗಿದ ಮೇಲೆ ಪುಸ್ತಕಗಳು ಮಗು ಕೈ ಸೇರೋ ಹೊತ್ತಿಗೆ ಅರ್ಧ ವರ್ಷವೇ ಕಳೆದು ಹೋಗಿರುತ್ತೆ. ಇನ್ನೂ ಕೆಲವು ಸ್ಕೂಲ್ಗಳಿಗೆ ಕುಡಿಯೋ ನೀರಿಲ್ಲ, ಕೆಲವಕ್ಕೆ ಹೋಗೋಕೆ ದಾರಿ ಇಲ್ಲ, ಬೆಳಕಿನ ವ್ಯವಸ್ಥೆಗಳಿಲ್ಲ. ಹೀಗೆ ಸರ್ಕಾರಿ ಶಾಲೆಗಳ ಸ್ಥಿತಿ ಶೋಚನೀಯವಾಗಿದೆ. ಅದಕ್ಕೆ ಪ್ರೈವೇಟ್ ಸ್ಕೂಲ್ಗಳಿಗೆ ಹೋಗೋದು ಅನಿವಾರ್ಯವಾಯಿತು ಅಂತೀರಾ? ಓ, ಈಗ ನಿಜವಾದ ಪ್ರಶ್ನೆ ಹುಟ್ಟಿಕೊಳ್ತಾ ಇದೆ. ಹಾಗಾದರೆ ಇದು ಯಾರ ತಪ್ಪು? ಸರ್ಕಾರಿ ಶಾಲೆಗಳು ಇವತ್ತು ಈ ಸ್ಥಿತಿಗೆ ನಾವು ಕಾರಣ ಅಲ್ವಾ? ಖಾಸಗಿ ಶಾಲೆಯ ಮಾಲೀಕರು ಕೂಡ ಕಾರಣ ಅಲ್ಲ. ಹಾಗಾದರೆ ನಿಜವಾಗಲೂ ಇದರಿಂದ ಲಾಭ ಆಗ್ತಾ ಇರೋದಾರದು ಯಾರಿಗೆ? ಎಲ್ಲ ಸಮಸ್ಯೆಗಳಲ್ಲೂ ಇರೋ ಹಾಗೆ ಇಲ್ಲೂ ಕೊನೆಗೆ ನಮಗೆ ಸಿಗೋ ಒಂದೇ ಒಂದು ಉತ್ತರ, ಅದು ನಮ್ಮ ರಾಜಕೀಯ ವ್ಯವಸ್ಥೆ, ನಮ್ಮನ್ನು ಆಳುವ ಜನರ ದುಡ್ಡಿನ ದಾಹ. ರಾಜಕೀಯ ಅನ್ನೋದು ದುಷ್ಟರ ಕೊನೆಯ ಸ್ಥಾನ ಅನ್ನೋದನ್ನ ಇದು ಮತ್ತೊಮ್ಮೆ ನೆನಪಿಸುತ್ತೆ. ಆದರೆ ಇದು ಕೇವಲ ರಾಜಕಾರಣಿಗಳಿಂದ ಆಗಿರೋ ದುರಂತ ಅಂತ ನಿಮಗೆ ಅನ್ಸುತ್ತಾ ಸ್ನೇಹಿತರೆ? ಇದಕ್ಕೆ ನಾವು ನೀವು ಎಲ್ಲರೂ ಸಮಾನಾಗಿ ಜವಾಬ್ದಾರರು ಅನ್ಸೋದಿಲ್ವಾ? ಸ್ನೇಹಿತರೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಶಿಕ್ಷಣ ನಮ್ಮ ಹಕ್ಕು. ನಮ್ಮ ದೇಶದಲ್ಲಿ ಹುಟ್ಟುವ ಪ್ರತಿ ಮಗುವಿಗೂ ಉಚಿತ ಶಿಕ್ಷಣ ಪಡೆದುಕೊಳ್ಳುವ ಹಕ್ಕಿದೆ. ಎಲ್ಲಿವರೆಗೂ ನಮ್ಮಲ್ಲಿ ಶಿಕ್ಷಣ ಉಚಿತವಾಗಿ ಸಿಕ್ಕಲ್ವೋ ಅಲ್ಲಿವರೆಗೂ ಈ ದುರಂತ ತಪ್ಪಿದ್ದಲ್ಲ. ಭ್ರಷ್ಟಾಚಾರ, ಲಂಚ, ಅನೈತಿಕ ಸಮಾಜ ಇದೆಲ್ಲ ಹೀಗೆ ಮುಂದುವರಿತಾನೆ ಇರುತ್ತೆ. ಈಗಲಾದರೂ ನಾವೆಲ್ಲ ಎಚ್ಚೆತ್ತುಕೊಳ್ಳೋಣ. ನಮ್ಮ ಮುಂದಿನ ಪೀಳಿಗೆ ಇದೇ ವಿಷ ವರ್ತುಲದಲ್ಲಿ ಸಿಕ್ಕಿ ಸಾಯೋದು ಬೇಡ. ಸರ್ಕಾರಿ ಶಾಲಾ ಕಾಲೇಜುಗಳನ್ನು ಉಳಿಸೋಣ. ಬಡವ ಶ್ರೀಮಂತ ಜಾತಿ ಅನ್ನೋ ಭೇದ ಭಾವ ಇಲ್ಲದೆ ಎಲ್ಲರಿಗೂ ಸಮಾನವಾದ ಶಿಕ್ಷಣ ಸಿಗಬೇಕು. ಶಿಕ್ಷಣ ಅನ್ನೋದು ಉಚಿತವಾಗಬೇಕು. ಖಾಸಗೀಕರಣ ಅನ್ನೋದು ಸಂಪೂರ್ಣವಾಗಿ ಹೋಗಬೇಕು. ನಮ್ಮ ದೇಶದಲ್ಲಿ ಒಂದೇ ಒಂದು ಖಾಸಗಿ ಶಾಲೆ ಕಾಲೇಜುಗಳು ಇರಬಾರ್ದು. ಮುಖ್ಯಮಂತ್ರಿಗಳೇ, ಶಿಕ್ಷಣ ಮಂತ್ರಿಗಳೇ, ನಿಮಗೆ ಜನ ಅಧಿಕಾರವನ್ನು ಕೊಟ್ಟಿದ್ದಾರೆ, ಗೆಲ್ಲಿಸಿ ಕಳಿಸಿದ್ದಾರೆ. ಜನಕ್ಕೆ, ದೇಶಕ್ಕೆ ಏನಾದರೂ ಒಳ್ಳೆಯ ಕೆಲಸಗಳನ್ನು ಮಾಡಿ. ರಾಜಕೀಯ ಅನ್ನೋದು ಕೇವಲ ಉಳಿವಿಗಾಗಿ ಅಲ್ಲ, ಅದು ಸೇವೆಗಾಗಿ ಅನ್ನೋದನ್ನು ಕೂಡ ಮಾಡಿ ತೋರಿಸಿ. ಸರ್ಕಾರಿ ಶಾಲೆಗಳ ಉಳಿವಿಗೆ ನೀವು ಕೈಜೋಡಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಆಪ್ತರಿಗೆ ಶೇರ್ ಮಾಡಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ karnataka.